ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಿಂದಿನ ದಿನದ ಸಮಾರಂಭದಿಂದ ಸುಸ್ತಾಗಿ ತಡವಾಗಿ ಏಳುವನೆಂದುಕೊಂಡ ಜಾನಕಿಯ ಯೋಚನೆ ತಲೆಕೆಳಗೆ ಮಾಡುವಂತೆ ಬೆಳಗ್ಗೆ 8 ಗಂಟೆಗೆ ಎದ್ದು ತಯಾರಾಗಿದ್ದ ಶ್ರೀರಾಮ ಕನ್ನಡಿಯ ಮುಂದೆ ನಿಂತು ತನ್ನ ಕೂದಲು ಬಾಚುತ್ತಿದ್ದ. ಒಳಬಂದ ಜಾನಕಿ, ಶ್ರೀ, ಇಷ್ಟು ಬೇಗ ರೆಡಿಯಾಗಿದ್ದೀರಲ್ಲ, ಯಾಕೆ? ಕೇಳಿದಳು ಅವನನ್ನೇ ನೋಡುತ್ತಾ. ಸ್ವಲ್ಪ ಕೆಲಸ ಇದೆ ಜಾನಕಿ, ಅದಕ್ಕೆ ಹೊರಗಡೆ ಹೋಗ್ತಿದ್ದೀನಿ ಎಂದ ಅವಳ ಕಡೆ ತಿರುಗಿ. ಏನು ಕೆಲಸ? ಹಾಗೇ ಇದೆ ಸ್ವಲ್ಪ. ನೀನು ತಿಂಡಿ ತಿನ್ನು, ನಾನು ಬಂದ ಮೇಲೆ ತಿಂತೀನಿ ಎಂದು ಅವಳ ಕೆನ್ನೆಗೊಂದು ಮುತ್ತಿಟ್ಟು ಕೋಣೆಯಿಂದ ನಡೆದು ಬಿಟ್ಟ ಅವಸರದಲ್ಲಿ. ಅವ ನೇರವಾಗಿ ಹೋಗಿದ್ದು ಸುಧಾಳ ಕಾಲೇಜಿಗೆ, ಅವಳು ಹೇಳಿದ್ದ ಸಮಸ್ಯೆಯನ್ನು ಬಗೆಹರಿಸಲು. ಶ್ರೀ ಕಾಲೇಜು ತಲುಪುತ್ತಿದ್ದಂತೆ ಅಲ್ಲಿಯೇ ನಿಂತಿದ್ದಳು ಸುಧಾ ತನ್ನ ಗೆಳತಿ ವಸುಂಧರಾಳ ಜೊತೆ. ಬೈಕ್ ನಿಲ್ಲಿಸಿ ಶ್ರೀ ನೇರ ಅವರಿಬ್ಬರ ಕಡೆ ಬಂದು, ಸುಧಾ, ಯಾರದು ಕಾಡಿಸ್ತಿರೋ ಹುಡುಗರು, ತೋರಿಸು ಬಾ ನನಗೆ ಎಂದ ಕೂದಲು ಮೇಲೇರಿಸಿ. ಭಾವ, ಅಲ್ಲಿದ್ದಾರೆ ನೋಡಿ ಅವರೇ ಎಂದ ಸುಧಾ ಗೇಟಿನ ಆ ಕಡೆಯ ರೋಡಿನಲ್ಲಿ ನಿಂತಿದ್ದ 4 ಜನರನ್ನು ತೋರಿಸಿದಳು. ಅವರು ಅಲ್ಲೇ ನಿಂತು ಇವರನ್ನೇ ನೋಡುತ್ತಿದ್ದರು. ರೋಡ್ ದಾಟಿಕೊಂಡು ಅವರ ಕಡೆ ನಡೆದ ಶ್ರೀ ಸೊಂಟದ ಮೇಲೆ ಕೈಯಿಟ್ಟು ನಿಂತ ಅವರ ಮುಂದೆ. ಏನ್ರೋ, ತುಂಬ ಕೇಳ್ಪಟ್ಟೆ ನಿಮ್ಮ ಬಗ್ಗೆ. ಯಾಕೆ, ಮಾಡೋಕ್ಕೆ ಕೆಲಸ ಏನೂ ಇಲ್ವಾ? ನೀನ್ಯಾರೋ ಅದನ್ನು ಕೇಳೋಕೆ ಎಂದ ಅವರಲ್ಲೊಬ್ಬ. ಗುರು, ಇವನು ಆ ಹುಡುಗಿಯವ್ರ ಕಡೆಯವನು ಅನಿಸುತ್ತೆ, ಅವ್ರ ಜೊತೆನೇ ಮಾತಾಡ್ಕೊಂಡು ಬಂದ, ನೋಡಿದೆಲ್ಲ ನೀನೇ ಎಂದ ಮತ್ತೊಬ್ಬ. ಓ ಹೌದೇನೋ, ಏನೋ ನಿನ್ನ ಹತ್ರ ನಾನು ಕೇಳಿದ್ರ ಬಗ್ಗೆ ಏನಾದರೂ ಹೇಳಿ ಕಳಿಸಿದಾರಾ ಎಂದವನ ಬಾಯಿಂದ ಕುಡಿದ ವಾಸನೆ ಶ್ರೀರಾಮನ ಮೂಗಿಗೆ ಬಡಿಯಿತು. ಏನು ಹೇಳಬೇಕಾಗಿತ್ತು ಕೇಳಿದ ಶ್ರೀ ಕೂದಲು ಮೇಲೇರಿಸಿ. ಅದೇ ಒಂದಿನ ರಾತ್ರಿ ನನ್ನ ಜೊತೆ ಅವಳು ಎಂದವನ ಕಪಾಳಕ್ಕೆ ಬಾರಿಸಿಯೇ ಬಿಟ್ಟ ಶ್ರೀರಾಮ ಚಟಾರ್ ಎಂದು. ಉಳಿದಿದ್ದವರು ಶ್ರೀರಾಮನ ಕೊರಳು ಪಟ್ಟಿ ಹಿಡಿದರು ಅವನಿಗೆ ಹೊಡೆಯಲು. ತಪ್ಪು ಕಂಡರೆ ಬಿಡದ ಶ್ರೀರಾಮ ತಾಳ್ಮೆಯಿಂದ ವರ್ತಿಸುವವನೇ ಅಲ್ಲ. ತನ್ನ ಕೊರಳು ಹಿಡಿದಿದ್ದ ಒಬ್ಬನ ಕೈ ಹಿಡಿದು ತಿರುವಿದರೆ ಇನ್ನೊಬ್ಬನ ಹೊಟ್ಟೆಗೆ ಗುದ್ದಿದ. ಮತ್ತೊಬ್ಬ ಬಂದು ಶ್ರೀರಾಮನ ಬೆನ್ನಿಗೆ ಗುದ್ದಿದ ಹಿಂದಿನಿಂದ. ಕಪಾಳಕ್ಕೆ ಹೊಡೆಸಿಕೊಂಡವನು ಮುಂದೆ ಬಂದು ಜೋರಾಗಿ ದೂಡಿಬಿಟ್ಟ ಶ್ರೀರಾಮನನ್ನು. ಅವನು ದೂಡಿದ ರಭಸಕ್ಕೆ ಶ್ರೀರಾಮ ಹಿಂದೆ ಇದ್ದ ಬೈಕಿನ ಮೇಲೆ ಬಿದ್ದುಬಿಟ್ಟ. ಅಷ್ಟು ಸಾಕಾಗಿತ್ತು ಅವನೊಳಗಿದ್ದ ಉಗ್ರ ನರಸಿಂಹನನ್ನು ಹೊರತರಲು. ಕ್ಷಣದಲ್ಲೇ ಮೇಲೆದ್ದು ತನ್ನನ್ನು ದೂಡಿದವನ ಕುತ್ತಿಗೆ ಹಿಡಿದು ಕೆಳಬೀಳಿಸಿ ಅವನ ಕುತ್ತಿಗೆಯ ಮೇಲೆ ಕಾಲಿಟ್ಟು ನಿಂತ. ತನ್ನನ್ನು ತಡೆಯಲು ಬಂದ ಇಬ್ಬರಲ್ಲಿ ಒಬ್ಬನ ಹೊಟ್ಟೆಗೆ ಮುಷ್ಟಿ ಕಟ್ಟಿ ಗುದ್ದಿದರೆ ಇನ್ನೊಬ್ಬನ ಕೈ ಹಿಡಿದು ತಿರುವಿದ. ಶ್ರೀರಾಮನ ಕಾಲಿನ್ನೂ ಕೆಳಗಿದ್ದವನ ಕುತ್ತಿಗೆಯ ಮೇಲೆಯೇ ಇತ್ತು.
ತನ್ನ ಕಾಲಿನ ಹಿಡಿತವನ್ನು ಬಿಗಿ ಮಾಡಿದ ಹಾಗೆ ಮಾಡಿ, ಏನೋ ಕಾಲೇಜಿಗೆ ಓದೋಕ್ಕೆ ಅಂತ ನಿಮ್ಮ ತಂದೆ ತಾಯಿ ಕಳಿಸಿದ್ರೆ ನೀನಿಲ್ಲಿ ಹುಡುಗಿರನ್ನ ಕಾಡಿಸ್ತೀಯಾ ಎಂದವನೇ ಅವನ ಅಂಗಿ ಹಿಡಿದು ಮೇಲೆಬ್ಬಿಸಿ ಮತ್ತೊಮ್ಮೆ ಕಪಾಳಕ್ಕೆ ಹೊಡೆದ. ಅಷ್ಟರಲ್ಲೇ ಸಿಟಿಯ ಪೊಲೀಸರು ಬಂದರು. ಶ್ರೀರಾಮ ಅಲ್ಲಿ ಬರುವ ಮೊದಲೇ ಪೊಲೀಸರಿಗೆ ಕಾಲ್ ಮಾಡಿಯೇ ಬಂದಿದ್ದ. ಆದರೂ ಅವ ತನ್ನ ರೂಢಿಯಂತೆ ತಪ್ಪು ಮಾಡಿದವರಿಗೆ ತನ್ನ ಕಡೆಯಿಂದ ಶಿಕ್ಷೆ ಕೊಡುವುದನ್ನು ಮಾತ್ರ ಬಿಡಲಿಲ್ಲ. ದಣಿ, ಏನಿದೆಲ್ಲ ಕೈ ತೆರ್ಚಿದೆ, ಅಂಗಿಯೆಲ್ಲ ಮಣ್ಣಾಗಿದೆ, ಯಾರ ಜೊತೆ ಹೊಡೆದಾಡ್ಕೊಂಡು ಬಂದೆ? ಕೇಳಿದರು ಅಜ್ಜಿ ಬಾಗಿಲಲ್ಲಿ ಆಗ ತಾನೇ ಬಂದ ಶ್ರೀರಾಮನಿಗೆ. ಅಜ್ಜಿ, ಒಂದು ಸಣ್ಣ ಜಗಳ ಅಷ್ಟೇ ಎಂದ ಶ್ರೀ ಕೂದಲು ಮೇಲೇರಿಸಿ ಒಳನಡೆದ. ಅವನ ಹಿಂದೆಯೇ ಬಂದರು ನಿಂಗಮ್ಮಜ್ಜಿ ಮತ್ತು ಸುಭದ್ರ. ಶ್ರೀರಾಮ, ಯಾವಾಗ ಬಿಡ್ತೀಯೋ ನೀನು ಇದನ್ನೆಲ್ಲ? ಕೇಳಿದ ಗೌಡರ ಮಾತಿನಲ್ಲಿ ಶ್ರೀರಾಮ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಟ್ಟಿರುತ್ತಾನೆಂಬ ನಂಬಿಕೆ. ಅಪ್ಪಯ್ಯ, ನಾನಿದನ್ನೆಲ್ಲ ಬಿಡ್ತೀನಿ ಅಂತ ಯಾವತ್ತೂ ಹೇಳಿಲ್ಲ ಎಂದು ಕೂದಲು ಮೇಲೇರಿಸಿ ಅಲ್ಲೇ ನಿಂತಿದ್ದ ಜಾನಕಿಯ ಮುಖ ನೋಡಿ ಕೋಣೆಗೆ ನಡೆದ. ಅವನ ಹಿಂದೆಯೇ ಬಂದ ಜಾನಕಿ, ಹೊಡೆದಾಡೋದನ್ನು ನೀವು ಬಿಡೋದೇ ಇಲ್ಲ ಅಲ್ವಾ? ಕೇಳಿದಳು ಕೋಪದಲ್ಲಿ. ಜಾನು, ಸಣ್ಣ ಗಲಾಟೆ ಅಷ್ಟೇ ಎಂದ ಶ್ರೀ ಅವಳತ್ತ ತಿರುಗಿ ತನ್ನ ಅಂಗಿಯ ಬಟನ್ ಬಿಚ್ಚುತ್ತಿದ್ದ. ಹಾಂ, ರೌಡಿ ರೌಡಿನೇ ಎಂದು ಬಿಟ್ಟಳು ಕೋಪದಲ್ಲಿ. ನಿಲ್ಲದೆ ಬಾತ್ರೂಮಿಗೆ ನಡೆದು ಬಿಟ್ಟ ಶ್ರೀರಾಮ. ರೌಡಿ ರೌಡಿನೇ ಎಂದ ಅವಳ ಮಾತು ಶ್ರೀರಾಮನ ಮನಸ್ಸಿಗೇನೂ ತಟ್ಟಿರಲಿಲ್ಲ. ಅವನಿಗೆ ಚೆನ್ನಾಗಿ ಗೊತ್ತಿತ್ತು, ತನ್ನ ಗಾಯ ನೋಡಿ, ತಾನು ಹೊಡೆದಾಡಿಕೊಂಡು ಬಂದಿರುವುದು ನೋಡಿ ಅವಳಿಗೆ ಕೋಪ ಬಂದಿದೆ ಎಂದು. ಆ ಕೋಪ ತನ್ನ ಮೇಲಿನ ಪ್ರೀತಿ ಕಾಳಜಿಗೆಂದು. ಬಾತ್ರೂಮಿನಿಂದ ಹೊರಬಂದು ತನ್ನ ಕೂದಲು ಒರೆಸುತ್ತಾ ಅಲ್ಲೇ ಮಂಚದ ಮೇಲೆ ಕುಳಿತಿದ್ದ ಜಾನಕಿಯನ್ನು ನೋಡಿದ. ಅವಳ ಕೋಪ ಕಡಿಮೆ ಆಗಿರಲಿಲ್ಲ, ಮುಖ ಕೆಂಪಾಗಿತ್ತು ಆಗಲೇ. ಜಾನು, ಕೇಳಿಲ್ಲಿ ನನ್ನ ಮಾತನ್ನ ಪ್ರೀತಿಯಿಂದ ಎಂದು ಅವಳನ್ನು ರಮಿಸಲು ಅವಳ ಮುಂದೆ ಬಂದ ಶ್ರೀ. ನನಗೇನು ಹೇಳಬೇಡಿ, ನಿಮ್ಮ ಇಷ್ಟ ಬಂದ ಹಾಗೆ ಮಾಡಿ ಎದ್ದು ನಿಂತು ಕೋಪದಲ್ಲಿ ಅವನನ್ನು ನೋಡಿ ಹೇಳಿದವಳ ಮನಸ್ಸಿಗೆ ಚೆನ್ನಾಗಿ ಗೊತ್ತಿತ್ತು ಅವ ತಪ್ಪು ಮಾಡಿಲ್ಲ, ತಪ್ಪು ಮಾಡಿದವರನ್ನು ಶಿಕ್ಷಿಸಿದ್ದಾನೆಂದು. ಆದರೂ ಅವ ತಾಳ್ಮೆಯಿಂದ ಇರದೆ ಹೊಡೆದಾಡಿದ್ದಾನಲ್ಲ ಎಂಬ ಕೋಪ ಅವಳದ್ದು. ಅವನಿಗೇನಾದರೂ ಆದರೆ ಎಂಬ ಭಯ ಅವಳದ್ದು. ಜಾನು, ಅವನು ಮುಂದೆ ಮಾತನಾಡುವ ಮೊದಲೇ ಅಲ್ಲಿಂದ ಕೆಳ ನಡೆದು ಬಿಟ್ಟಳು ಜಾನಕಿ. ತಯಾರಾಗಿ ಕೆಳಗೆ ಬಂದ ಶ್ರೀರಾಮ ಡೈನಿಂಗ್ ಟೇಬಲ್ ಮೇಲೆ ಕುಳಿತ. ಲಕ್ಷ್ಮಿ ಅಲ್ಲಿಯೇ ಇದ್ದರು. ಅತ್ಗೆ, ಹೊಟ್ಟೆ ಹಸಿತಿದೆ ಕೂಗಿದ ಜಾನಕಿಗೆ ಕೇಳುವಂತೆ.
ಶ್ರೀರಾಮ, ಯಾಕಷ್ಟು ಜೋರಾಗಿ ಕೂಗ್ತಿದೀಯಾ, ಇಲ್ಲೇ ಇದ್ದೀನಿ ನಾನು. ಜಾನಕಿ, ಇವನಿಗೆ ತಿಂಡಿ ಅಂತೆ ಬಡಿಸು ಎಂದಳು ಲಕ್ಷ್ಮಿ. ಅಕ್ಕ, ಅವರು ನನ್ನ ಕೇಳಿಲ್ಲ ಎಂದಳು ಅಡುಗೆ ಮನೆಯಿಂದಲೇ. ಅವಳ ಮಾತು ಕೇಳಿ ಜಾನಕಿ, ನನ್ನ ಮಗನಿಗೆ ತಿಂಡಿ ಬಡಿಸು ಎನ್ನುತ್ತಾ ಬಂದರು ಸುಭದ್ರ. ಅತ್ತೆಯ ಮಾತನ್ನು ತೆಗೆದು ಹಾಕುವುದಿಲ್ಲವಲ್ಲ ಜಾನಕಿ. ಸುಮ್ಮನೆ ಬಂದು ಶ್ರೀರಾಮನ ತಟ್ಟೆಗೆ ಇಡ್ಲಿ ಬಡಿಸಿದಳು. ಅವಳನ್ನೇ ನೋಡುತ್ತಿದ್ದ ಸುಭದ್ರರವರಿಗೆ ಗೊತ್ತಾಯಿತು ಜಾನಕಿಗೆ ಶ್ರೀಯ ಮೇಲೆ ಕೋಪವಿದೆಯೆಂದು. ಜಾನಕಿ, ಕೋಪ ಮಾಡ್ಕೋಬೇಡವೇ, ನನ್ನ ಮಗ ತಪ್ಪು ಮಾಡಿದವ್ರಿಗೆ ಹೊಡಿತಾನೆ ಅಷ್ಟೇ, ಹೊಡೆಸ್ಕೊಂಡು ಬರೋಲ್ಲ ಯಾವತ್ತೂ ಎಂದರು ಸುಭದ್ರ ಶ್ರೀರಾಮನ ಪರವಹಿಸಿ. ಅವರ ಮಾತು ಕೇಳಿ ಜಾನಕಿ ಶ್ರೀಯ ಮುಖ ನೋಡಿದರೆ ಶ್ರೀ ಅವಳ ಮುಖ ನೋಡಿ ಕಣ್ಣು ಹೊಡೆದ. ಕಣ್ಣಲ್ಲೇ ಕೋಪ ತೋರಿಸಿದ ಜಾನಕಿ ಅಡುಗೆ ಮನೆಗೆ ನಡೆದಳು. ತಿಂಡಿ ತಿಂದು ಮುಗಿಸಿ ಶ್ರೀ ಹೊರನಡೆದ. ಅವರಿಬ್ಬರ ಹುಸಿಮುನಿಸು ಕಂಡು ನಕ್ಕರು ಲಕ್ಷ್ಮಿ ಮತ್ತು ಸುಭದ್ರ. ಮಧ್ಯಾಹ್ನ ಮನೆಗೆ ಬಂದ ಶ್ರೀರಾಮ ಕೋಣೆಯ ಒಳಗೆ ಬಂದು ಪುಸ್ತಕ ಹಿಡಿದು ಸೋಫಾದಲ್ಲಿ ಕುಳಿತಿದ್ದ ಜಾನಕಿಯನ್ನು ನೋಡಿದ. ಅಮ್ಮ, ಬೆನ್ನು ತುಂಬ ನೋಯ್ತಿದೆ, ಈ ಕೈ ಬೇರೆ ಉರಿತಿದೆ ಶರ್ಟ್ ತೆಗೆದು ನಾಟಕೀಯವಾಗಿ ಹೇಳಿ ಮಂಚದಲ್ಲಿ ಬೆನ್ನು ಮೇಲೆ ಮಾಡಿ ಮಲಗಿದ. ಅವನ ಮಾತು ಕೇಳಿಯೂ ಕೇಳದಂತೆ ಮುಖ ತಿರುಗಿಸಿ ಮತ್ತೆ ಪುಸ್ತಕದಲ್ಲಿಯೇ ಕಣ್ಣಿಟ್ಟಳು ಜಾನಕಿ. ಅವಳ ಕೋಪ ಇನ್ನೂ ಹಾಗೇ ಇದೆ ಎಂದು ತಿಳಿದ ಶ್ರೀ ಅಮ್ಮ ಎಂದ ನರಳಾಡುವಂತೆ. ಅವರಿಬ್ಬರ ಹುಸಿಮುನಿಸು ಸ್ವಲ್ಪ ಹೊತ್ತಷ್ಟೆ. ನಿನ್ನ ಮೇಲೆ ರೇಗಾಡುವುದಿಲ್ಲ ಎಂದು ಜಾನಕಿಗೆ ಮಾತು ಕೊಟ್ಟಿದ್ದ ಶ್ರೀರಾಮ ತಪ್ಪುವ ಮಾತೇ ಇಲ್ಲ. ಅವಳದು ಅವನ ಮೇಲೆ ಹುಸಿಮುನಿಸಷ್ಟೆ ಎಂದು ಚೆನ್ನಾಗಿಯೇ ಬಲ್ಲವನಾಗಿದ್ದ. ಅವ ತನ್ನನ್ನು ಪ್ರೀತಿಸುವ ಪರಿಗೆ ಸೋತವಳು ಅವಳು ಅಂದ ಮೇಲೆ ತನ್ನ ಕ್ಷಣಿಕ ಕೋಪವನ್ನು ಅವನ ಮೇಲೆ ಹೇಗೆ ತೋರಲಾದೀತು? ಅವನ ನೋವು ನೋಡಿ ಸುಮ್ಮನೆ ಕೂರುವ ಮನಸ್ಸು ಇಲ್ಲ ಅವಳಿಗೆ. ತನ್ನ ಕೋಪಕ್ಕಿಂತ ಅವನ ಮೇಲಿನ ಪ್ರೀತಿಯೇ ಹೆಚ್ಚು ಅವಳ ಮನದಲ್ಲಿ. ಪುಸ್ತಕ ಮುಚ್ಚಿ ಸೋಫಾದಲ್ಲೇ ಇಟ್ಟು ಕನ್ನಡಿಯ ಮುಂದಿನ ಟೇಬಲಿನಲ್ಲಿ ಇದ್ದ ಗಾಯಕ್ಕೆ ಹಚ್ಚುವ ಔಷಧಿ ಹಿಡಿದು ಅವನ ಪಕ್ಕ ಬಂದು ಕುಳಿತಳು ಕೋಪವನ್ನೇ ಮುಖದಲ್ಲಿ ಹೊತ್ತು. ಅವಳ ಪ್ರೀತಿಗೆ ಮರುಳಾದ ಅವ ಅವಳನ್ನೇ ನೋಡುತ್ತಿದ್ದ. ಅವನ ಮುಖ ನೋಡಿಯೂ ನೋಡದಂತೆ ಅವನ ಕೈಗಾದ ಗಾಯದ ಮೇಲೆ ಔಷಧಿ ಹಚ್ಚಿದ್ದ ಹತ್ತಿ ಒತ್ತಿದಳು ಜಾನಕಿ. ಆ ಎಂದ ಶ್ರೀ ಉರಿಗೆ. ಅದನ್ನು ತಡೆಯಲಾಗದ ಜಾನಕಿ ತನ್ನ ತುಟಿಗಳಿಂದ ಗಾಯಕ್ಕೆ ಊದಿದಳು. ಆಹಾ, ಈಗ ಸಮಾಧಾನ ಆಯಿತು ಎಂದ ಮತ್ತೆ ಅವಳಿಗೆ ಕಾಡಿಸುವಂತೆ. ಔಷಧಿ ಹಚ್ಚಿ ಮೇಲೆದ್ದ ಜಾನಕಿಯನ್ನು ನೋಡಿ, ಜಾನು, ಬೆನ್ನು ತುಂಬ ನೋಯ್ತಿದೆ ಸುಳ್ಳಾಡಿದ ಬೇಕೆಂದೇ ಅವಳ ಕಡೆ ತಿರುಗಿ.
ಇರಿ, ಶಾಖ ಕೊಡೋಕೆ ಉಪ್ಪು ಬಿಸಿ ಮಾಡಿ ತರ್ತೀನಿ ಎಂದಳು ಮುಖ ಗಂಟು ಹಾಕಿಕೊಂಡೇ. ಅದೆಲ್ಲ ಬೇಡ, ನೋವು ಕಡಿಮೆ ಆಗೋಕೆ ಏನು ಮಾಡಬೇಕು ಅಂತ ಹೇಳ್ತೀನಿ ಬಾ ಇಲ್ಲಿ ಕರೆದ ಅವಳನ್ನು ತನ್ನ ಬಳಿ. ಅದೇನೆಂಬಂತೆ ಅವನ ಪಕ್ಕ ಬಂದು ನಿಂತವಳ ಕೈ ಹಿಡಿದು ಎಳೆದ ತನ್ನ ಪಕ್ಕ ಕೂರಿಸಿಕೊಂಡು. ಒಂದು ಮುತ್ತು ಕೊಟ್ಟರೆ ನೋವೆಲ್ಲ ಕಡಿಮೆ ಆಗುತ್ತೆ ಎಂದ ಅವಳ ತುಟಿಯನ್ನೇ ನೋಡುತ್ತಾ. ರೇಗಿತು ಅವಳಿಗೆ ಅವನ ತುಂಟಾಟ ಕಂಡು. ನನಗಿಲ್ಲಿ ಸಂಕಟ ಆದರೆ ನಿಮಗೆ ಆಟ ಅಲ್ವಾ ಎಂದಳು ಕೋಪದಲ್ಲಿ. ಶ್ರೀ ಮುಂದೆ ಮಾತನಾಡುವ ಮೊದಲೇ ಅಲ್ಲೇ ಟೇಬಲಿನ ಮೇಲಿದ್ದ ಅವಳ ಫೋನ್ ರಿಂಗಾಯಿತು. ನೋಡಿದರೆ ಸುಧಾಳ ಕರೆಯಾಗಿತ್ತು. ಫೋನ್ ತೆಗೆದುಕೊಂಡು ರಿಸೀವ್ ಮಾಡಿ, ಹೇಳು ಸುಧಾ ಎನ್ನುತ್ತಾ ಶ್ರೀಯನ್ನು ಕೋಪದಿಂದಲೇ ನೋಡಿ ಬಾಲ್ಕನಿಗೆ ಹೋದಳು. ಆಗ ತನ್ನ ಕಾಲೇಜಿನ ಮುಂದೆ ನಡೆದ ಎಲ್ಲವನ್ನೂ ವಿವರಿಸಿದ್ದಳು ಸುಧಾ ಜಾನಕಿಗೆ. ಅದೆಲ್ಲವನ್ನೂ ಕೇಳಿದ ಜಾನಕಿಗೆ ತನ್ನ ಕೋಪ ನೆನಪಿಸಿಕೊಂಡು ಪಿಚ್ಚೆನಿಸಿತು. ಕೋಣೆಯ ಒಳಗೆ ಬಂದು ಇನ್ನೂ ಹಾಗೆಯೇ ಮಲಗಿದ್ದ ಶ್ರೀರಾಮನ ಬೆನ್ನು ನೋಡಿದಳು. ಅಲ್ಲಲ್ಲಿ ಕೆಂಪಾಗಿತ್ತು. ಕಣ್ಣು ಮುಚ್ಚಿ ಮಲಗಿದ್ದ ಶ್ರೀಗೆ ನಿದ್ದೆಯೇನೂ ಹತ್ತಿರಲಿಲ್ಲ. ಅವನ ಪಕ್ಕದಲ್ಲೇ ಅವನಿಗೆ ಅಂಟಿಕೊಂಡು ಕುಳಿತು ಕೆಂಪಾಗಿದ್ದ ಅವನ ಬೆನ್ನಿಗೆ ತನ್ನ ಮೃದು ತುಟಿಗಳಿಂದ ಮುತ್ತಿಟ್ಟಳು. ಅವಳ ತುಟಿಯ ಸ್ಪರ್ಶಕ್ಕೆ ಅವಳ ಕಡೆ ಮುಖ ತಿರುಗಿಸಿದ ಶ್ರೀ ಮುಗುಳ್ನಕ್ಕ. ಸುಧಾಳ ಕರೆ ಬಂದಿದ್ದು ನೋಡಿಯೇ ಅರ್ಥವಾಗಿತ್ತು ಅವನಿಗೆ ಸುಧಾ ಎಲ್ಲವನ್ನೂ ಜಾನಕಿಗೆ ತಿಳಿಸುವಳೆಂದು. ಸಾರಿ ಎಂದಳು ಜಾನಕಿ ಅವನ ಪಕ್ಕ ಬಂದು ಸಣ್ಣ ಧ್ವನಿಯಲ್ಲಿ ತನ್ನ ತಪ್ಪೊಪ್ಪಿಕೊಳ್ಳುವಂತೆ. ಎದ್ದು ಕುಳಿತ ಶ್ರೀ, ಹೇಳಿದ್ಲಾ ಸುಧಾ ಎಲ್ಲಾನು ಕೇಳಿ ಕೂದಲು ಮೇಲೇರಿಸಿದ. ಹೌದು ಎಂಬಂತೆ ತಲೆ ಆಡಿಸಿದಳು ಜಾನಕಿ. ಗೊತ್ತಾಯ್ತಲ್ಲ ಈಗಲಾದರೂ ಕೋಪ ಕಡಿಮೆ ಮಾಡ್ಕೋತೀಯಾ ಕೇಳಿದ ಅವಳ ಕಣ್ಣೊರೆಸಿ. ನೀವು ಬೆಳಗ್ಗೆನೇ ಹೇಳಿ ಹೋಗಿದ್ರೆ ನಾನು ಕೋಪನೇ ಮಾಡ್ಕೋತಿರ್ಲಿಲ್ಲ ಎಂದಳು ಅವನ ಮುಖ ನೋಡಿ. ಹೇಳಬೇಕು ಅಂದ್ಕೊಂಡೆ ಜಾನು, ಆದರೆ ಟೈಮ್ ಆಗಿತ್ತಲ್ವಾ, ಅದಕ್ಕೆ ನಾನು ತಿಂಡಿನೂ ತಿನ್ನದೆ ಹೋಗಿದ್ದು ಎಂದವನಿಗೆ ಉತ್ತರಿಸದೆ ಕುಳಿತಳು ಜಾನಕಿ. ತಿಳಿಯದೆ ಅವನ ಮೇಲೆ ಕೋಪ ಮಾಡಿಕೊಂಡೆನಲ್ಲ ಎಂಬ ಭಾವ ಅವಳಲ್ಲಿ. ಅದನ್ನು ತಿಳಿದ ಶ್ರೀರಾಮ, ಜಾನು ನನಗೆ ಅರ್ಥ ಆಗುತ್ತೆ ನಿನಗೆ ನನ್ನ ಮೇಲಿನ ಪ್ರೀತಿ ಕಾಳಜಿ ಕೋಪ ತರಿಸಿದ್ದು ಅಂತ ಎಂದವನ ಮೊಗವನ್ನು ತನ್ನ ಎರಡೂ ಕೈಗಳಲ್ಲಿ ಹಿಡಿದು ಕಣ್ಣು, ಹಣೆ, ಮೂಗು, ಕೆನ್ನೆ ಮನಸೋ ಇಚ್ಛೆ ಮುತ್ತಿಟ್ಟಳು ಲೆಕ್ಕವಿಲ್ಲದೆ. ಅವಳು ಮುತ್ತಿಡುವುದನ್ನು ನಿಲ್ಲಿಸಿ ಅವನ ಕಣ್ಣನ್ನೇ ನೋಡುತ್ತಿದ್ದಂತೆ, ಜಾನು ನಾನು ಕೇಳಿದ್ದು ಒಂದೇ ಮುತ್ತು, ಅದು ಇಲ್ಲಿ ಎಂದು ತನ್ನ ತುಟಿಗಳನ್ನು ತೋರಿಸಿದ. I love you Shri ಎಂದವಳೇ ಅವನ ತುಟಿಯನ್ನು ತನ್ನ ತುಟಿಯಿಂದ ಬಂಧಿಸಿದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.